ಹಿಂದೂ ಮಹಾಸಭಾ ಗಣಪತಿಯ ಅನ್ನ ಪ್ರಸಾದಕ್ಕೆ ನಿರೀಕ್ಷೆಗೂ ಮೀರಿ ಹರಿದು ಬಂದ ಭಕ್ತ ಸಮೂಹ ಉತ್ತರ ಕನ್ನಡ ಜಿಲ್ಲೆಯ ಏಕೈಕ ಹಿಂದೂ ಮಹಾಸಭಾ ಖ್ಯಾತಿಯ ಸಾರ್ವಜನಿಕ ಗಣಪತಿ ಅನ್ನ ಪ್ರಸಾದಕ್ಕೆ ಐದು ಸಾವಿರಕ್ಕೂ ಹೆಚ್ಚಿನ ಪ್ರಮಾಣದಲ್ಲಿ ಭಕ್ತರು ಆಗಮಿಸಿ ಅನ್ನ ಪ್ರಸಾದವನ್ನು ಸ್ವೀಕರಿಸಿದರು ಬೆಳಿಗ್ಗೆ ಮಹಾಗಣಪತಿ ಪೂಜೆಯೊಂದಿಗೆ ಆರಂಭವಾದ ಸತ್ಯನಾರಾಯಣ ಕಥೆ ಹಾಗೂ ಸತ್ಯ ಮಹಾಗಣಪತಿ ಕಥೆ ಸೆಪ್ಟೆಂಬರ್ ಹನ್ನೆರಡರಂದು ರಂಗಪೂಜೆ ಸಭಾ ಕಾರ್ಯಕ್ರಮ ಹಾಗೂ ರಸಮಂಜರಿ ಕಾರ್ಯಕ್ರಮ ಜರುಗಲಿದೆ اوه يي يي ممبر ايل او ماجي Terima the hmm. kasih ನಿಮಗೆ ಕೊಂಚ ಬದಲಾವಣೆ ಬೇಕಾ ಹಾಗೆ ಸ್ವಲ್ಪ ಮನಸ್ಸಿಗೆ ಖುಷಿ ಬೇಕಾ ಹಾಗಿದ್ರೆ ಮನಸ್ಸಿಗೆ ಖುಷಿ ನಾಲಿಗೆಗೆ ರುಚಿ ಎರಡೂ ಸಿಗೋ ಒಂದೇ ಸ್ಥಳ ಇದೆ ಅದು ಕೂಡ ನಮ್ಮ ಕುಮಟಾದಲ್ಲಿಯೇ ದೋಸ್ತಿ ಹಿಪ್ ಹಾಪ್ ಕೆಫ್ಟೆ ಡೇ ಟೈಮ್ ಅಲ್ಲಿ ಇದು ಕಪ್ಪು ಗ್ಲಾಸಿನ ಕಟ್ಟಡದಂತೆ ಕಾಣಿಸ್ತಿದ್ರೆ ಈಗಾಗಲೇ ಸಖತ್ ಹೆಸರು ಮಾಡಿದೆ ಸುಮ್ಮನೆ ಅಲ್ಲಾರಿ ತಾನು ಕೊಡುವ ಸೇವೆ ಜೊತೆಗೆ ಶುಚಿ ಹಾಗೂ ರುಚಿಯಿಂದ ಮಾಡು ತಿನಿಸುಗಳಿಗೆ ಹಗಲಲ್ಲಿ ಈ ತರ ಕಾಣು ದೋಸ್ತಿ ಹಿಪ್ ಹಾಪ್ ಕೆಫೆ ಸಂಜೆ ಆಗ್ತಿದ್ದಂತೆ ಹೇಗೆ ಜನ ಮಂಡಿಸುತ್ತೇವೆ ಇದಕ್ಕೇನೆ ಅರ್ಧ ಮನಸ್ಸು ಖುಷಿಯಾಗುತ್ತೆ ಅಂತಾದ್ರೆ ಇನ್ನು ಒಳಗೆ ಹೋಗಿ ಜಾಲಿಯಾಗಿ ಕುಳಿತು ಮ್ಯಾನ್ಯೂ ನೋಡಿ ಇಷ್ಟ ಬಂದಿದ್ದನ್ನ ಆರ್ಡರ್ ಮಾಡಿ ಕೂಲ್ ಆಗಿ ಸಿಗುತ್ತಲ್ಲ ಸಿಗುತ್ತಲ್ಲ ಆನಂದ ಇನ್ನೆಲ್ಲೂ ಸಿಗಲ್ಲ ಅಂದಾಜು ನೂರಕ್ಕೂ ಹೆಚ್ಚು ವೆರೈಟಿ ಇಲ್ಲಿ ನಿಮ್ಮನ್ನ ಖುಷಿಪಡಿಸೋಕೆ ಪಡಿಸೋಕೆ कुडियो के हलवारु जूस तिन्नो के हलवारु आइसक्रीम पिज़्ज़ा वड़ा पाव मैगी नूडल्स मंचूरियन बर्गर सैंडविच फ्रेंच फ्राइज पास्ता फ्राइड राइस टी कॉफी कॉफी लस्सी मिल्क शेक मॉकटेल्स हागु निमा मनसु हागु उदरवन्न तंपागिसलु आइसक्रीम दोस्ती स्पेशल गड़बड़ आइसक्रीम रोज पालुदा रॉयल पालुदा फ्रूट सलाड विथ ಐಸ್ ಕ್ರೀಮ್ ಸ್ಕೂಪ್ಸ್ಗಳಲ್ಲಿ ವೆನಿಲ್ಲಾ ಬಟರ್ ಪಿಸ್ತಾ ಮ್ಯಾಂಗೋ ಪೈನಾಪಲ್ ಚಾಕ್ಲೇಟ್ ಬ್ಲಾಕ್ ಕರೆಂಟ್ ಮ್ಯಾಂಗೋ ಪಿಸ್ತಾ ಬಟರ್ ಕಾಂಬೋಗಳಲ್ಲಿ ಎರಡು ಕಾಂಬೋ ಇವೆಲ್ಲವೂ ನಿಮ್ಮ ಮನಸ್ಸನ್ನ ಮುಂದೂಡಿಸುತ್ತೆ ಆಧುನಿಕ ಶೈಲಿಯ ಇದರ ಸೌಂದರ್ಯ ಜಗಮಗಿಸುವ ಆಕರ್ಷಕ ಲೈಟ್ಸ್ ನೀಟಾಗಿ ಸುತ್ತ ನುಡಿದರೂ ಮತ್ತೆ ಮತ್ತೆ ನೋಡಬೇಕು ಅನ್ನಿಸು ವಾಲ್ಗಳ ಮೇಲಿರೋ ಆರ್ಟ್ ಕೇವಲ ಚಂದಕ್ಕೆ ಮಾತ್ರ ಅಲ್ಲ ಇಲ್ಲಿ ಸಿಗೋ ಪ್ರತಿ ಆಹಾರವು ನಿಮ್ಮ ಮನಸ್ಸಿಗೆ ಅಹ್ಲಾದ ನೀಡುವುದರಲ್ಲಿ ಅನುಮಾನನೇ ಇಲ್ಲ ಆಕರ್ಷಕ ಕಟ್ಟಡ ಗುಣಮಟ್ಟದ ಸೇವೆ ನಾಲಿಗೆಗೆ ಹಿತ ನೀಡುವ ರುಚಿ ಮನಸ್ಸಿಗೆ ಮುದ ನೀಡುವ ವಾತಾವರಣ ಇವೆಲ್ಲ ನಿಮ್ಮನ್ನ ಖಂಡಿತ ಕಳೆದು ಹೋಗುವಂತೆ ಮಾಡುತ್ತೆ ಇಲ್ಲಿಯ ಸ್ವಾದದ ಪರಿಚಯ ಉತ್ತರ ಕನ್ನಡ ಜಿಲ್ಲೆ ಮಾತ್ರ ಅಲ್ಲ ದೇಶೀಯ ಗ್ರಾಹಕರ ಜೊತೆಗೆ ವಿದೇಶಿ ಗ್ರಾಹಕರನ್ನು ತನ್ನತ್ತ ಸೆಳೆದುಕೊಂಡಿದೆ ಅಂದ್ರೆ ತಮಾಷೆ ಅಲ್ಲ ಒಮ್ಮೆ ನೀವು ಬನ್ನಿ ಸವಿಯಾದ ಆಹಾರವನ್ನ ಸವಿಯಿರಿ ಆಮೇಲೆ ನೀವೇ ನಿಮ್ಮ ವರ್ಣ ಕರೆ ತರ್ತೀರಾ ಇಲ್ಲಿ ಟ್ರೀಟ್ ಕೊಡಿಸೋಕೆ ವಿಶೇಷವಾಗಿ ನಮ್ಮಲ್ಲಿ ನಿಮಗಾಗಿ ಪಾರ್ಸಲ್ ವ್ಯವಸ್ಥೆ ಕೂಡ ಲಭ್ಯವಿದೆ ನೀವು ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬಸ್ಥರೊಂದಿಗೆ ಒಮ್ಮೆ ಭೇಟಿ ಕೊಡಿ ದೋಸ್ತಿ ಹಿಪ್ ಹಾಪ್ ಕೆಫೆ ಕುಮಟ ಹಂದಿಗೋಣ ಶಾಲೆಯ ಹತ್ತಿರ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು ಉತ್ತರ ಕನ್ನಡ ಜಿಲ್ಲೆ ಮೊಬೈಲ್ ನಂಬರ್ ಲೋಕೇಶ್ ನೈನ್ ಹಾಗೂ ನಾಗೇಂದ್ರ ಏಟ್